ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಾಹಸ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ವಿ. ಆಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡೆಯೋದು. ಒಂದಿನ ಸಾರ್ ಫೋನ್ ಮಾಡಿ, ರಮೇಶ್ ಏನು ಮಾಡ್ತಿದ್ದೀರಾ, ಶೂಟಿಂಗ್ ಇದೆಯಾ? ಇಲ್ಲ ಸರ್, ಶೂಟಿಂಗ್ ಇಲ್ಲ ಇವತ್ತು. ಸರಿ ಬನ್ನಿ 4 ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ, ಮಾತಾಡೋಣ. ಸರಿ ಸರ್. ಆಮೇಲೆ ಏನು ಸರ್, ಅದೇದೋ ಫಿಲಮ್ ರಿಲೀಸ್ ಆಗಿದೆಯಂತಲ್ಲ, ನೋಡಿದ್ರಾ? ಯಾವ್ದು ಸರ್? ಅದಾದ ಕನ್ನಡ ಫಿಲ್ಮ್ ಸೂಪರ್ ಹಿಟ್ ಅಂತಲ್ಲಪ್ಪ. ಹಾಂ ಹೌದು ಸರ್, ಹೌದು ಸರ್, ನಾನು ನೋಡಿಲ್ಲ ಸರ್. ಹಾಂ ಒಂದು ಕೆಲಸ ಮಾಡಿ, ಆ ಫಿಲ್ಮ್ ನೋಡ್ಬಿಟ್ಟು ಬನ್ನಿ, ಅದ್ರ ಬಗ್ಗೆನೇ ಮಾತಾಡೋಣ ಅಂದರು. ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ನ ನೋಡಿ, ಸೂಪರ್ಬ್ ಆಗಿತ್ತು ಫಿಲ್ಮು. ಸಾರ್ ಮನೆಗೆ ಕಾಫಿ ಕುಡಿತಾ ಇದ್ದೀನಿ. ಹಾಂ ಹೆಂಗಿತ್ತು ಫಿಲ್ಮು ಅಂದರು. ಚೆನ್ನಾಗಿದೆ ಸರ್. ಏನು ಚೆನ್ನಾಗಿತ್ತು? Music super sir. ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಸರ್. ಆಮೇಲೆ ಎಲ್ಲ ಚೆನ್ನಾಗಿದೆ ಸರ್. ಯಾರೋ ಹೊಸಬರೆಲ್ಲ ಮಾಡಿದಾರಂತೆ. ಹೌದು ಸರ್, ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್. ಯಾರು ಚೆನ್ನಾಗಿ ಮಾಡಿರೋದು ಸರ್? ಒಬ್ಬ ಹುಡುಗ ಸರ್, ಅದೇ ಧಾರವಾಡ ಆಕ್ಸೆಂಟ್ ಇದೆ ಸರ್, ಆ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾನೆ ಸರ್. ಹಾಂ ಯಾರು, ಏನು ಹೆಸರು? Anirudh something. Yes sir, Aniruddha Jatkar sir. ಹಾಂ ಚೆನ್ನಾಗಿ ಮಾಡಿದಾರಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಒಳ್ಳೆ ಭವಿಷ್ಯ ಇದೆಯಾ? Super sir. ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರಾಗಿ ಇನ್ನೋಸೆಂಟಾಗಿ ಉತ್ತರ ಹೇಳ್ತಾ ಇದ್ದೀನಿ. ಅವರು ಅವರ ಭಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ಗೊತ್ತಾಯ್ತು. ಕೀರ್ತಿ is of course ಭಾಳ ವಿಷ್ಣು ಸರ್ ಮನೇಲಿ ಹೋದಾಗಲ್ಲ, ನನಗೆ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದರೆ ಬಹಳ ಇಷ್ಟ. ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ. ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅನಿ, ಆ ಚಿತ್ರ ಅನ್ನೋ ಚಿತ್ರದಲ್ಲಿ ಅದ್ಭುತ ಅಂತ ಮಾಡಿದಂತ, I still remember that Ani. ಅವತ್ತಿಂದ Aniruddha, Keerthi and then those wonderful kids, ನಮ್ಮ ಜ್ಯೇಷ್ಠ, ಶ್ಲೋಕ ಅವರೆಲ್ಲ ಬೆಳೆದಿರೋದನ್ನೆಲ್ಲ ಕಣ್ಣಾರ ನೋಡಿದ್ದೀನಿ. We been friends for such a long long time. ಇವತ್ತು ಅವರ ಈ Chef Chidambara ಟ್ರೈಲರ್ ರಿಲೀಸ್ ಮಾಡೋದು ಭಾಳ ಖುಷಿ ಆಗ್ತದೆ. ಏನು ಅಫ್ಕೋರ್ಸ್ ಇದು ಬ್ಲ್ಯಾಕ್ ಕಾಮಿಡಿ ಅಂತ ಹೇಳಿದ್ರು. ನನಗೆ ಅನಿ ಟೈಮಿಂಗ್ ಬೇಗ ಗೊತ್ತಿದೆ. ನಾನು ಅವರಿಗೆ ರಾಮಶಾಮ ಬಾಮ ಡೈರೆಕ್ಟ್ ಮಾಡಿದ್ದೀನಿ. ರಾಮಶಾಮ ಬಾಮ ಡೈರೆಕ್ಟ್ ಮಾಡಿದಾಗ ಒಂದು ಕಡೆ ಕಮಲ್ ಹಾಸನ್, ಇನ್ನೊಂದು ಕಡೆ ಊರ್ವಶಿ, ಈ ಕಡೆ ಶ್ರುತಿ, ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡಬೇಕು. ಸೊ ನನಗೆ ಬೇಕಾಗಿರೋ ಆ್ಯಕ್ಟರ್ಗೆ ಪರ್ಫೆಕ್ಟ್ ಕಾಮಿಡಿ ಟೈಮಿಂಗ್ ಇರಬೇಕು, ಬಹಳ ನೀಟಾಗಿ ಮಾಡಬೇಕು, ಎಕ್ಸ್ಟ್ರಾ ಟೇಕ್ಸ್ ತೊಗೊಳಂಗಿಲ್ಲ. ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದರೆ ಅನಿರುದ್ಧ್. ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು. ನೀವೆಲ್ಲರೂ ನೋಡಿದಿರಿ ರಾಮಶಾಮ ಬಾಮ. ನಂತರ ನಾನು ಸತ್ಯವಾನ್ ಸಾವಿತ್ರಿ ಮಾಡಿದ ಎಗೈನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ, ಅದನ್ನು ಅದ್ಭುತವಾಗಿ ಮಾಡಿದ್ರು. ಈಗ I am very happy to hear it's a black comedy, ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅನಿಗೆ, ಡೆಫಿನೆಟಾಗಿ ಚೆನ್ನಾಗಿರುತ್ತೆ ಅನ್ಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.